ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇವತ್ತು ಏನು ಸೇರಿದ್ದೀರಿ ಕರುನಾಡ ಸಂಭ್ರಮದಲ್ಲಿ ರಾಜೇಶ್ ಸರ್ ಅವರ ಹಾಡ ಕೇಳಿ ಚಪ್ಪಾಳೆ ಕೊಡಿ. ಇಲ್ಲಿರುವಂಥ ಎಲ್ರಿಗೂ ಕರುನಾಡ ಸಂಭ್ರಮದ ಶುಭಾಶಯಗಳು.
ಹಂಸಲೇಖ ಸರಿಗಮಪ ಮಹಾಗುರುಗಳು ಹಂಸಲೇಖ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಕೊಡಿ. ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಕರ್ನಾಟಕದ ಹಿರಿಮೆ ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಅವರ ಧ್ವನಿ ನಿಮ್ಗೋಸ್ಕರ.
ನೀವೆಲ್ಲರೂ ಇದೇ ರೀತಿ ಸಹಕಾರ ನೀಡ್ತಾರೆ. ಗೋಲ್ಡನ್ ಬಾಸರ್ ಈಗ ಹೊಡೆಯಲ್ಲ, ಲಾಸ್ಟಲ್ಲಿ ಬಂದು ಹೊಡಿತೀನಿ. ಎಲ್ರಿಗೂ ನಮಸ್ಕಾರ.
ಬಂದು ಹಿಂಗೆ ಹೋಗ್ಬಿಟ್ರು. ಎಷ್ಟು ಜನ ಕಾಂತಾರ ಸಿನಿಮಾ ನೋಡಿದ್ರೆ? ಕೈತಿ ಕಾಂತಾರ ಎಲ್ಲ ನೋಡಿದ್ರಾ? ಕಾಂತಾರ ಒನ್ನಲ್ಲಿ ನಮ್ಮ ಅಚ್ಯುತ್ ರಾವ್ ಅವರು ತುಂಬಾ ಅತ್ಯದ್ಭುತವಾಗಿ ಆಕ್ಟಿಂಗ್ ಮಾಡಿದರೆ. ಅಚ್ಯುತ್ ರಾವ್ ಅವ್ರನ್ನ ಈ ಒಂದು ಸ್ಟೇಜ್ ಕರೆದು ಮಾತನಾಡಿದರೆ ಕರುನಾಡ ಸಂಭ್ರಮದ ಬಗ್ಗೆ ಒಂದೆರಡು ಮಾತು ಅಂತ ಅಚ್ಯುತ್ ರಾವ್ ಅವರು.
ನನಗಂತೂ ತುಂಬ ಖುಷಿ ಆಗ್ತದೆ. ಕರುನಾಡ ಸಂಭ್ರಮ ಅಂತಂದ್ರೆ ಬೆಂಗಳೂರಿನಲ್ಲಿ ಈ ಥರ ಸಂಭ್ರಮ ನಾನು ಯಾವುದು ನೋಡಿಲ್ಲ ಮಾರ್ರೆ. ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾರೆ, ಅದೇ ಕರ್ನಾಟಕ ತಿರುಗಿ ನೋಡತ್ತಾರೆ, ನಾ ಸಂಭ್ರಮ ಮಾಡ್ತಾರೆ ನಾನು ನೋಡಿದ್ರು ಅದು ಕರುನಾಡ ಸಂಭ್ರಮ. ಆ ಶಿವ ಒಳ್ಳೇದು ಮಾಡಲಿ, ರಾಘವೇಂದ್ರನ್ ಮೆರೆಸಿದರೆ, ವೆಂಕಟೇಶ್ವರ ದರ್ಶನ ಮಾಡಿಸಿ, ಇನ್ನೇನು ಬೇಕಾದ ಅದೇ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ. ಇನ್ನೇನು ರಾಜೇಶ್ ಸರ್ ಬರ್ತಾರೆ, ಹಾಡನ್ನ ಕೇಳಿ ಹುಷಾರು ಮನೆಗೆ ಹೋಗಿ. ಕಾಂತಾರ ಸಿನಿಮಾ ಇನ್ನೊಂದಷ್ಟು ಬರ್ತಾರೆ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ವಾಯ್ಸ್ ಮಾತಾಡ್ತೀನಿ, ಯಾರ್ದು ಅಂತ ಹೇಳ್ತೀರಾ? ಎಲ್ರಿಗೂ ನಮಸ್ಕಾರ. ಅದು ಎಲ್ಲಿ ಸಿಗ್ತಾವೋ ನಿಮಗೆ ಆ ಫೋಟೋಗಳು, ಆ ಭಗವಂತನ.